ನಮ್ಮಪ್ಪ ನಮಗೋಸ್ಕರ ಒಂದು ಸ್ವರ್ಗ ಮಾಡಿಕೊಟ್ಟಿದ್ದಾರೆ. ಅಕ್ಕಪಕ್ಕದವರು ಆಗ್ಲಿಲ್ಲ ಅಂತಂದ್ರೆ ನಾವು ಈ ತೋಟನೇ ಮಾಡೋಕ್ಕಾಯ್ತಿರ್ಲಿಲ್ಲ. ನಾವೇನಾರ ಕೊಂಚ ಕೊಂಚ ನಂಗಾಡಿದ್ರೆ ಅವರು ಕೊಂಚ ಕೊಂಚ ನಂಗಾಡ್ತಾರೆ. ಪ್ರೀತಿಯ ವೀಕ್ಷಕ ಬಾಂಧವರಿಗೆ ನಮಸ್ಕಾರ. ಇವತ್ತು ನಾನು ನಿಮ್ಮನ್ನ ನಮ್ಮಪ್ಪ ನಮಗೋಸ್ಕರ ಒಂದು ಸ್ವರ್ಗ ಮಾಡಿಕೊಟ್ಟಿದ್ದಾರೆ, ಆ ಸ್ವರ್ಗಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಆ ಸ್ವರ್ಗಕ್ಕೆ ನಾವು ಚಪ್ಪಲಿ ಹಾಕೊಂಡು ಹೋಗ್ಬಾರ್ದು, ಚಪ್ಪಲಿ ಬಿಚ್ಬಿಟ್ಟು ಹೋಗ್ತಾ ಇದ್ದೀನಿ. ಆ ಸ್ವರ್ಗ ಯಾವುದಪ್ಪ ಅಂತ ಹೇಳಿದ್ರೆ ಆ ಸ್ವರ್ಗನೇ ಇದು. ಯಾವುದು ಅಂದರೆ ಇದೇ ನಮ್ಮ ತೋಟ. ನಮ್ಮ ತೋಟವೇ ನಮಗೆ ಒಂಥರ ಸ್ವರ್ಗ. ಈ ಸ್ವರ್ಗವನ್ನು ರೂಪಿಸಿಕೊಟ್ಟವರು ನಮ್ಮ ತಂದೆ, ತಂದೆಯವರಾದಂಥ ವೆಂಕಟೇಶರವರು. ಈ ಒಂದು ತೋಟ ಬಹುಶಃ ಒಂದು ಐದಾರು ವರ್ಷ ಆಗಿರಬೇಕು. ಇದು ಮಾಮೂಲಿ ಇಲ್ಲಿ ಭತ್ತ ಬೆಳೀತಾ ಇದ್ದು, ಭತ್ತ ಅದಾದಮೇಲೆ ಒಂದು ಸ್ವಲ್ಪ ನೀರಿಗೆ ಸಮಸ್ಯೆ ಆಯಿತು. ನೀರಿಗೆ ಸಮಸ್ಯೆ ಆದಮೇಲೆ ನಮ್ಮಪ್ಪ ಏನು ಮಾಡ್ಬೋದು ಅಂತ ಯೋಚಿಸ್ಕೊಂಡು ತೆಂಗಿನ ಸಸಿನ ಹಾಕಿದ್ರು. ಇವತ್ತು ಇನ್ನೂ ಮೇಲ್ಗಡೆ ಇಲ್ಲಿ ಒಂದು ಎಷ್ಟು ಸಸಿಗಳಿದ್ದಾವೆ ಅಂತ ಹೇಳಿದ್ರೆ ಹತ್ತತ್ರ ಒಂದು ಮೂವತ್ತೆರಡು ಸಸಿಗಳಿರಬೇಕು. ಮೂವತ್ತೆರಡು ಸಸಿಗಳಲ್ಲಿ ಅರ್ಧ ಭಾಗ ಕಾಯಿ ಇನ್ನೂ ಬಿಡ್ತಾ ಇಲ್ಲ, ಇನ್ನು ಕೆಳಗಡೆ ಅರ್ಧ ಭಾಗ ಕಾಯಿಗಳನ್ನ ಬಿಡ್ತಾ ಇದ್ದಾವೆ. ಇದ್ರ ಜೊತೆಗೆ ನಾವೇನು ಮಾಡ್ಕೊಂಡಿದ್ದೀವಿ ಅಂತಂದರೆ ಹಸಿಗೋಸ್ಕರ ಇದು ನಾನು ಉತ್ತಿ ನಾನು ಮೇವನ್ನು ಹಾಕಿರ್ತಕ್ಕಂಥದ್ದಲ್ಲ, ನನ್ನ ತಮ್ಮ ನಮ್ಮಪ್ಪ ಮಾಡ್ತಿರ್ತಕ್ಕಂಥದ್ದು. ನಾವು ಬಂದು ನಿಮ್ಗೆ ಗೊತ್ತಿರೋಂಗೆ ಬೆಂಗಳೂರಲ್ಲಿ ಕೆಲಸವನ್ನು ಗೇಯ್ತಾ ಇದ್ದೀವಿ. ಇದು ನೋಡ್ತಾ ಇದ್ದೀರಾ, ಇದಕ್ಕೆ ಒಂದು ಸ್ವಲ್ಪ ರೋಗ ಬಂದ್ಬಿಟ್ಟಿತ್ತು, ಅದಕ್ಕೆ ಹಿಂಗಾಗ್ಬಿಟ್ಟದೆ. ಇದು ಹಸಿಗೋಸ್ಕರ ನಾವು ಕಡ್ಡಿ ಬಿತ್ಕೊಂಡಿರೋದು. ಒಂದೊಂದ್ಸಲಿ ಕಡ್ಡಿ ಬಿತ್ಕೊಂಡಾದ್ಮೇಲೆ ಕುಯ್ಕೊಂಡಾದ್ಮೇಲೆ ಮತ್ತೊಂದೊಂದ್ಸಲಿ ಏನು ಅರ್ಧ ಅರ್ಧ ಭಾಗಕ್ಕೆ ಮಾಡ್ತಾಯಿದ್ರು. ಈ ಸಲ ನಾವು ಪೂರ್ತಿ ಭಾಗಕ್ಕೆ ಮಾಡಿದ್ದಾರೆ. ಏನು ನೋಡ್ತಾ ಇದ್ದೀರಾ, ಇದು ಇದು ನಾವು ಮಧ್ಯಭಾಗದಲ್ಲಿದ್ದೀವಿ, ತೋಟದ ಮಧ್ಯಭಾಗ. ಈ ತೋಟವನ್ನು ಸ್ವರ್ಗ ಅಂತ ಯಾಕೆ ಹೇಳಿದೆ ಅಂತ ಹೇಳಿದ್ರೆ, ನಿಮ್ಗೆ ನೋಡ್ತಾ ಇದ್ರೆ ಗೊತ್ತಾಗುತ್ತೆ ಇದು ಸ್ವರ್ಗನೋ ಸ್ವರ್ಗ ಅಲ್ವೋ ಅಂತ. ತುಂಬ ಊರಲ್ಲೇ ಇರೋರಿಗೆ ಇದು ಓಕೆ, ನ್ಯಾಚುರಲ್, ಇದು ಅವ್ರಿಗೇನು ಅಂಥದ್ದೇನು ಅನ್ಸಲ್ಲ. ಆದರೆ ಬೆಂಗಳೂರಲ್ಲಿ ಏನಾರು ಕೂತ್ಕೊಂಡು ನೀವು ಈ ವಿಡಿಯೋನ ನೋಡ್ತಾ ಇದ್ರೆ, ಅಥವಾ ಯಾವುದೋ ನಗರ ಪ್ರದೇಶದಲ್ಲಿ ಕೂತ್ಕೊಂಡು ನೀವು ಈ ವಿಡಿಯೋನ ನೋಡ್ತಾ ಇದ್ರೆ, ಅಥವಾ ನಿಮ್ಮ ತೋಟ ಇಲ್ಲದೆ ನೀವು ಈ ವಿಡಿಯೋನ ನೋಡ್ತಾ ಇದ್ರೆ ನಿಜಕ್ಕೂ ಇದು ಸ್ವರ್ಗ. ಸ್ವರ್ಗ ಯಾಕಪ್ಪ ಅಂತ ಹೇಳಿದ್ರೆ, ಇಲ್ಲಿ ಮೇಲ್ಗಡೆ ಎಲ್ಲ ಒಂದು ಸ್ವಲ್ಪ ಬಿಸಿಲು, ಒಳಗಡೆಗೆ ಬಂದರೆ ಒಂಥರ ಕೋಲ್ಡು. ಕೋಲ್ಡು ಅಂತಂದರೆ ಥಂಡಿ, ಥಂಡಿ ಅಂತಂದರೆ ಇದು ಏನಪ್ಪ ಅಂತಂದರೆ ತಂಪಾಗಿರ್ತದೆ. ಅದಕ್ಕೂ ಮುಂಚೆ ನಾನು ಏನಕ್ಕೆ ಈ ತೋಟನ ತುಂಬ ಇಷ್ಟಪಡ್ತೀನಿ, ತುಂಬ ಸ್ವರ್ಗ ಅಂತ ಹೇಳ್ತೀನಿ ಅಂತ ಹೇಳಿದ್ರೆ, ನಾನು ಬೇರೆಯವ್ರ ಮರದಲ್ಲೆಲ್ಲ ಈ ಥರ ಗೊನೆಗಳನ್ನ ಬಿಡೋದು ನೋಡ್ಬಿಟ್ಟು ನಾನು ಅನ್ಕೋತಾ ಇದ್ದೆ, ನಮ್ಮ ತೋಟದಲ್ಲಿ ಯಾವತ್ತಪ್ಪ ಈ ಥರ ಗೊನೆಗಳನ್ನ ಬಿಡೋದು ನೋಡೋದು, ನಾವು ಯಾವತ್ತು ತೆಂಗಿನ ಸಸಿ ನಾ ಈ ಥರ ದೊಡ್ಡ ದೊಡ್ಡ ಮರಗಳಾಗಿ ನೋಡೋದು ಅಂತ. ನಮ್ಮ ಹತ್ರ ಮುಂಚೆ ಒಂದು ಐದರಿಂದ ಆರು ವರ್ಷದಿಂದ ನಮ್ಮ ಹತ್ರ ಯಾವುದೇ ರೀತಿ ತೆಂಗಿನ ಸಸಿ ಮರಗಳು ಇರಲಿಲ್ಲ. ತೆಂಗಿನ ಸಸಿ ಮರಗಳಿದ್ದು ಒಂದು ಹದಿನಾಲ್ಕು ಹದಿನೈದು ಮರಗಳಿದ್ದು, ಅವೇನಂತಂದರೆ ಆಕಾಶಕ್ಕೆ ಹೋಗಿದ್ದು, ಆಕಾಶಕ್ಕೆ. ಆ ಒಂದರಲ್ಲಿ ನಾವು ಇವಾಗ ಯಾರು ಫ್ರೆಂಡ್ಸ್ ಬಂದರು ಅಥವಾ ನಮಗೇನಾದರೂ ಎಳ್ನೀರು ಕುಡಿಬೇಕು ಅಂತ ಅನ್ಸಿದ್ರೆ ಜವಳಿ ಗಿವಳಿಲಿ ಕೀಳಕ್ಕಾಗ್ತಿರ್ಲಿಲ್ಲ, ಮರಕ್ಕೆ ಹತ್ತಿ ಕೀಳ್ಬೇಕಾಯ್ತು. ನಮಗೆ ಮರ ಹತ್ತಕ್ಕೆ ಬೇರೆ ಬರ್ತಾ ಇರಲಿಲ್ಲ. ಇವತ್ತು ಆ, ನಮ್ಮಪ್ಪ ಆ, ಮಾಡ್ಕೊಟ್ಟಿದ್ದಂಥ ಒಂದು ಪುಣ್ಯ ಕೆಲಸದಿಂದ ಇವತ್ತು ಆ, ಯಾರೇ ಬಂದರೂ ಕೂಡ ಅವರು ಇಲ್ಲಿ ಎಳ್ನೀರನ್ನ ಕುಡಿಬೋದು. ಹಾಗೆ ನಾನು ಕೂಡ ಎಳ್ನೀರನ್ನ ನನಗೆ ಬೇಕು ಅಂದಾಗೆಲ್ಲ ಕುಡಿಬೋದು. ಆ, ಇದು ಇದಕ್ಕೋಸ್ಕರ ನಾನು ಹೇಳ್ತಾ ಇರೋದು, ಇದು ನಮ್ಮಪ್ಪ ನಮಗೆ ಮಾಡಿಕೊಟ್ಟಂಥ ಸ್ವರ್ಗ ಅಂತೇಳಿ. ಆ, ತದನಂತರವಾಗಿ ಆ, ಇದಕ್ಕೆ ನೀರನ್ನ ನಾವು ಎಲ್ಲಿಂದ ಆ, ತಗೊಂಡ್ವಿ ಅಂತ ಹೇಳಿದ್ರೆ, ಇವಾಗ ಊರಲ್ಲಿ ನಾವು ಹೇಳ್ತಾ ಇರ್ತೀವಿ, ಅವ್ರ ಕಂಡ್ರೆ ಇವ್ರಿಗಾಗಲ್ಲ, ಇವ್ರ ಕಂಡ್ರೆ ಅವ್ರಿಗಾಗಲ್ಲ ಅಂತ. ಅದು ತಪ್ಪು. ಅಕ್ಕಪಕ್ಕದವರು ಆಗಲಿಲ್ಲ ಅಂತಂದರೆ ನಾವು ಈ ತೋಟನೇ ಮಾಡೋಕ್ಕಾಯ್ತಿರ್ಲಿಲ್ಲ. ಇವಾಗ ಇವರು ಮಂಜಣ್ಣ ಅವರು ಅಂತೇಳಿ, ಶಿವಣ್ಣ ಮಂಜಣ್ಣ ಉಚ್ಚಣ್ಣ ಅಂತೇಳಿ, ಅವ್ರದ್ದು ಈ ಜಮೀನು, ಅಂದರೆ ಜಮೀನು ಮಾಡ್ಕೊಂಡವ್ರೆ ಅವರು. ಮೇಲ್ಗಡೆ ಒಂದು ಕೆರೆ ಐತೆ, ಮದನಟ್ಟಿ ಕೆರೆ. ಆ ಮದನಟ್ಟಿ ಕೆರೆಯಿಂದ ಮತ್ತು ಅವ್ರದ್ದು ಬೋರ್ಗಳಿಂದ ನೀರನ್ನು ಈ ಗದ್ದೆಗೆ ಹಾಯಿಸ್ತಾರೆ, ಕಬ್ಬಿನ ಗದ್ದೆಗೆ. ಇವರು ಹಾಯಿಸುವಂಥ ಸಮಯದಲ್ಲಿ ನಾವು ಆ, ಒಂದು ಗುಂಡಿಯನ್ನು ತೋಡ್ಕೊಂಡು ಅಲ್ಲಿಂದ ನೀರು ಹುಯ್ತಾ ಇದ್ವಿ. ಅದ್ರ ಆದಮೇಲೆ ಅಲ್ಲಿ ಕೆಳಗಡೆ ಒಂದು ಹಳ್ಳ ಇದೆ. ಆ ಹಳ್ಳದಿಂದ ನಾವು ನೀರನ್ನ ತಂದು ಆ, ಪ್ರತಿ ಸಸಿಗೂ ಹುಯ್ತಾ ಇದ್ವಿ. ಆ, ಉಯ್ದ್ಬಿಟ್ಟು ಇವತ್ತು ಈ ಮಟ್ಟಿಗೆ ತೆಂಗಿನ ತೋಟ ನೋಡ್ತಾ ಇದ್ದೀವಿ. ಸೊ ನಾನೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ನಾವು ಹೆಂಗಿರ್ತೀವೋ ಅದ್ರ ಮೇಲ್ಗಡೆ ಅಕ್ಕಪಕ್ಕದವ್ರು ಹಂಗಿರ್ತಾರೆ. ನಾವೇನಾರ ಕೊಂಚ ಕೊಂಚ ನಂಗೆ ಆಡಿದ್ರೆ ಅವರು ಕೊಂಚ ಕೊಂಚ ನಂಗೆ ಆಡ್ತಾರೆ. ಅವರು ಕೊಂಚ ಕೊಂಚ ನಂಗೆ ನಾವು ಕೊಂಚ ಕೊಂಚ ನಂಗೆ ಆಡಲಿಲ್ಲ ಅಂತಂದರೆ ಅವರು ಕೊಂಚ ಕೊಂಚ ನಂಗೆ ಆಡಲ್ಲ. ಇಷ್ಟು ಹೇಳ್ತಾ, ಇನ್ನೂ ಹೆಚ್ಚಿನ ಮಾಹಿತಿ ನಿಮಗೆ ಈ ತೋಟದ ಬಗ್ಗೆ ಬೇಕು ಅಂತಂದರೆ ಕಮೆಂಟ್ ಹಾಕಿ, ನಾನು ತಿಳಿಸ್ಕೊಡ್ತೀನಿ. ನಾವು ಎಲ್ಲಿಂದ ಸಸಿ ತಂದ್ವಿ, ಮತ್ತು ಹೇಗೆ ಅದನ್ನು ನೆಟ್ವಿ, ನೆಟ್ಟಾದಮೇಲೆ ಯಾವ ರೀತಿ ನೋಡ್ಕೊಂಡ್ವಿ. ರೋಗಗಳು ಸಾಮಾನ್ಯವಾಗಿ ಎಲ್ಲ ಬೆಳೆಗೂ ಬರ್ತವೆ, ಹಾಗೆ ತೆಂಗಿನ ಸಸಿಗೂ ಬೆಳೆಗೂ ಬಂದಿದ್ದು, ಅದನ್ನೆಲ್ಲ ಹೇಗೆ ನಿವಾರಣೆ ಮಾಡಿದ್ವಿ, ಇದನ್ನೆಲ್ಲ ನಿಮಗೆ ಮಾಹಿತಿ ಬೇಕು ಅಂತಂದರೆ ಒಂದು ಕಮೆಂಟ್ ಹಾಕಿ, ಖಂಡಿತವಾಗ್ಲೂ ಹೆಚ್ಚಿನದ ರೀತಿ ತಿಳಿಸ್ಕೊಳ್ತೀನಿ. ನನಗೆ ಗೊತ್ತಾಗಿಲ್ಲ ಅಂತಂದರೂ ನಮ್ಮ ಅಪ್ಪನ ಕರ್ಕೊಬಂದು ನಮ್ಮ ಅಪ್ಪನ ಕಡೆಯಿಂದಲೇ ನಿಮಗೆ ಮಾಹಿತಿನ ನೀಡಿಸ್ತೀನಿ. ಎಲ್ಲರಿಗೂ ಧನ್ಯವಾದಗಳು. ಹೆಚ್ಚಿನ ರೀತಿ ಈ ವಿಡಿಯೋವನ್ನು ಶೇರ್ ಮಾಡಿ ಆ, ರೈತ ಮಿತ್ರರಿಗೆ.